BN ನರಸಿಂಹರಾಜು.
ರೇ, ನಾನ್ ಕಣ್ರಿ ನರಸಿಂಹರಾಜು ರೇ.
ಯಾರಣ್ಣ?
ನಾನು ನರಸಿಂಹರಾಜು.
ಗೊತ್ತಾಗ್ಲಿಲ್ಲ.
ನಾನ್ರಿ ನರಸಿಂಹರಾಜು ಬಳ್ಳಾಪುರ.
ಗೊತ್ತಾಗ್ಲಿಲ್ಲ. ನಾನೇ ಹೇಳ್ದೆ, ನಾ BN ನರಸಿಂಹರಾಜು.
ನಾನು ಅವನೇ BN ನರಸಿಂಹರಾಜು ಬಳ್ಳಾಪುರ late Narasiyappa.
ಹಾ, ಕರೆಕ್ಟ್.
ಮತ್ತೀಗ ನೀವ್ಯಾರು?
ಆ?
ನೀವ್ಯಾರು?
ನೀವ್ಯಾರು?
ನೀವ್ಯಾರು ಸ್ವಾಮಿ?
ರೇ, ನಾವೇ ನೀವ್ ಹೇಳಿದ್ದು.
ಏ, ಅಲ್ ರೇ, ನೀವ್ ಹೇಳಿದಲ್ಲ ನಾವು.
ನೀವ್ ಹೇಳಿದ್ರಲ್ಲ ಈಗ, ಅದೇ ನಾವು. BN ನರಸಿಂಹರಾಜು late Narasiyappa ನಾವೇ.
BN ನರಸಿಂಹರಾಜು late Narasiyappa, Bugudanahalli taluk, Tumakuru ಜಿಲ್ಲೆ.
ಇಲ್ಲ, ಬುಗುಡನಹಳ್ಳಿ ತಾಲೂಕಲ್ಲ, ಬುಗುಡನಹಳ್ಳಿ ಪೋಸ್ಟ್.
ಬುಗುಡನಹಳ್ಳಿ ಪೋಸ್ಟು. ನಮ್ಮ ಮನೆ ಮೇಲೆ ವಿಜಯ ಜ್ಯುವೆಲರ್ಸ್ ಅಂತ ಬರುತ್ತೆ, ಹಳ್ಳಿ ಮರ ಐತೆ ನಮ್ಮ ಮನೆ ಪಕ್ಕ.
ಆ?
ನಮ್ಮ ಮನೆ ತಾವ ಹಳ್ಳಿ ಮರ ಐತೆ, ರೋಡ್ ಸೈಡ್ ನಮ್ಮ ಮನೆ.
ಕರೆಕ್ಟ್. ಅಲ್ಲ, ಇದು ಈ ನಮ್ಮನೆ ಕರೆಕ್ಟ್ ಆಗಿ ನಮ್ಮನೆ ಅಡ್ರೆಸ್ ಹೇಳ್ತಾ ಇದ್ದೀರಾ ನೀವು.
ಆ?
ನಮ್ಮನೆ ಅಡ್ರೆಸ್ ನೀವು ಕರೆಕ್ಟ್ ಆಗಿ ಹೇಳ್ತಾ ಇರೋದು ಇವಾಗ. ನಮ್ಮನೆ ನರಸಿಂಹ, ನಮ್ಮನೆ ಅಡ್ರೆಸ್ ಹೇಳ್ತಾ ಇರೋದು.
ಅಣ್ಣ, ನಿಮ್ಮ ಹೆಸರೇನು ಹೇಳಿ?
BN ನರಸಿಂಹರಾಜು ಬಳ್ಳಾಪುರ late Narasiyappa, Bugudanahalli post, Tumakuru taluk, Tumakuru ಜಿಲ್ಲೆ.
ಸ್ವಾಮಿ, ನಮ್ಮ ಹೆಸರು BN ನರಸಿಂಹರಾಜು late Narasiyappa, Bugudanahalli taluk, Tumakuru ಜಿಲ್ಲೆ. ನಮ್ಮ ಮನೆ ಬಳ್ಳಾಪುರದಾಗಿರೋದು. ನಾವು ಕಿವಿಗೆ ಎರಡು ವಾಲೆ ಇಕ್ಕೊಂಡು ಗಾಡಿ ಓಡಾಡ್ತೀನಿ ನೋಡಿ ನಾನು ಅವನು. ನೀವ್ಯಾರು ಹೇಳಿ?
ಮಾತ್ರಿಗೆ ಕಾರಣ ಇದು. ಓಹೋ, ಇವರು ಗುಲಾಬಿ ಹೂವಿನವರಲ್ಲ, ಅದೆಂತದ್ದು ಕಾಂಗ್ರೆಸ್ ಹೂವಿನವರು. ಹ್ಞೂ, ನೀವು ಅಲೆ ಹಾಕ್ಯಂತೀರಲ್ಲ ಅವರು. ನಾನು ಈ ಶಾಟಕರಿ ನನ್ ಮನಸ್ಸನ್ನೇ ಅಲ್ಲ. ಆಯ್ತು, ನೀವೇ ಅಲ್ಲನ ಇವ್ರೇ.
ಅಣ್ಣ, ನರಸಿಂಹಣ್ಣ ಅನ್ರಿ.
ಆ?
ನರಸಿಂಹಣ್ಣ ಅಂತ ಅಣ್ಣ ನನ್ನ ಹೆಸರು.
ನಾನೇ ನರಸಿಂಹ ಅಲ್ಲ, ನಾನು ಇದು.
ಅಣ್ಣ, ನಿಮ್ ಬಗ್ಗೆ ನೀವೇ ಕೆಟ್ಟದಾಗ ಮಾತಾಡ್ಕೊಂಬೇಡ್ರಿ.
ಹಾ.
ಗೊತ್ತಾಯ್ತಾ?
ನೀವು ಇವರಲ್ವರ? ಅದೇ ವಿಜಯ ಜ್ಯುವೆಲರ್ಸ್, ಪೆಟ್ಟಿಗೆ ಇದು ಹಳ್ಳಿ ಮರದವರು, ಆಮೇಲೆ ಇದೆಂತದು ಕ್ಯೂ ಗಾಲೆ ಕಿರಣರೆಲ್ಲ ನೀವೇ ಅಂದ್ರೆ ನಾನೇ ಶಟ ಹೇಳಣ? ನಾನೇ ನರಸಿಂಹರಾಜು ಅಂದ್ರೆ ಎಲ್ಲ ನೀವೇ ಪೂರ್ತಿ ಅಡ್ರೆಸ್ ಹೇಳಿದ್ರೆ.
ಏ, ಹಂಗಲ್ಲಪ್ಪ. BN ನರಸಿಂಹರಾಜು late Narasiyappa, Bugudanahalli post, Tumakuru taluk, Tumakuru ಜಿಲ್ಲೆ.
ಹಾ.
ನಮ್ಮ ಮನೆ ರೋಡ್ ಪಕ್ಕ ನಮ್ಮ ಮನೆ ಐತಿ, ಸೀಟಿನ ಮನೆ.
ಹಾ. ಚಾಯ್ ನಡಿ ಥತ್. ಇಲ್ಲಿ ನಾಯಿ ಪಡ್ಕೊಂತೈತಿ, ಅಲ್ಲಿ ಅದೇ ಬಡ್ಕಂತೈತಿ. ನಮ್ ಏನಪ್ಪ ನಾವು ಶಿವ ಅಂತ ಯಾರೋ ದುಡ್ಡನಾರ ಪಡ್ನಾರ ಕೊಡೋರು ಅಂತಂದ್ರೆ ಇದು ಹೇಳಿದ್ದೆಲ್ಲನ ನೀನೇ?
ಅಣ್ಣ, ನಮ್ಮನೆ ಮುಂದೆ ಹಳ್ಳಿ ಮರ ಐತಲ್ಲ, ರೋಡ್ ಪಕ್ಕದಾಗೆ ಹಳ್ಳಿ ಮರ ಐತಲ್ಲ, ನಮ್ಮ ಮನೆ ಮುಂದೆ ಒಂದ್ ಕಾರ್ ನಿಂತ್ಕೊಂಡೈತ್ ನೋಡ್ರಿ.
ಹಾ. ಹಾ ಹಾ ಹಾ.
ಅವ್ರು ಅಲ್ವ ನಾವು?
ಆಯ್ತು ಸ್ವಾಮಿ, ನೀವು ಒಳ್ಳೇದಾಗ್ಲಿ. ಏನಕ್ಕೆ ಫೋನ್ ಮಾಡಿದ್ದು?
ಅದೇ ನಮ್ಮ ಮನೆಗೆ ಒಂದು ಫಂಕ್ಷನ್ ಇತ್ತು.
ಹಾ, ಯಾರ ಮನೆಗೆ?
ನಮ್ಮ ಮನೆಗೆ, ಬಳ್ಳಾಪುರದಲ್ಲಿ.
ಬಳ್ಳಾಪುರದಲ್ಲಿ ಫಂಕ್ಷನ್ ಇರೋದು ವಿಜಯ್ ಜೂಲಿಯರ್ಸ್. ಆಮೇಲೆ ಅಯ್ಯೋ ಅಯ್ಯೋ ತಾಯಿ ನಾಯಿ ಓಡ್ಸಲ್ಲ ಮಗ ನಾಯ.
I I I ಹಾಕು ಕಲ್ತಂಡ್ ಹಾಕ್ರಿ.
ಹಾಕು. ಆ ಇದೇನು ಅಲ್ಲೂ ಬಂದೈತ್ರ ನಾಯಿ?
ಹಾಕು. ಓ, ನಮ್ಮನೆ ತಗ ನಾಯಿ ಬಂದೈತ್ ನೋಡಿ ಸ್ವಾಮಿ. ನಮ್ಮ ಬಡ್ಕೊಂಡಿದೆ.
ಹೇ ಓಡ್ಸ ಓಡ್ಸು.
I ಬಾವ್ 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 ಬಾವ್.
ಏನು ಇವತ್ತು ಯಾವ್ದೋ ಕಳಿಸ್ಕೊಂಡ ಕಾಣ್ತೈತಿ, ವಿಕೆಟ್ ಯಾರೋ ಹೊಡ್ದಂಗ್ ಕಾಣ್ತಾರ ಮಗ. ಯಾಕೋ ನಾಯಿ ಹೂ ಅಂತಿದೆ. ಇನ್ನು ಇಡೋಣ ಸ್ವಾಮಿ, ಇಡೋಣ ಸ್ವಾಮಿ.
ಅಣ್ಣ
ಇನ್ನ ನಾವು ಯಾಕೋ ಯಾಕೆ ಅಲೋ ಅನ್ನೋ ಅನ್ನಂಗ ಆಗ್ತೈತಿ ಈಗ. ತಲೆ ಕೆಟ್ಟೋಗ್ತಾ ಐತಿ ನನಗೆ.
ತಲೆ ಹಾಕಣ ಕೆಡೋದ್ರಾಗ ಏನಾಯ್ತಣ್ಣ? ನೀವು ಕೊಟ್ ನನಗ್ ಕೊಡೋಂಥದ್ದು ಏನಿಲ್ಲ, ನೀವು ನಾನ್ ನಿಮಗ್ ಕೊಡೋಂಥದ್ದು ಏನಿಲ್ಲ. ಆ
ಮತ್ ಹಿಂಗ್ ಯಾಕೆ ಹೇಳ್ತೀರ? ಕರೆಕ್ಟ್ ಆಗಿ ನಾನು ಇವಾಗ ನೀವೆಲ್ಲ ಹೇಳಿದ ಅಡ್ರೆಸ್ ಆಗಿ ಆರಾಮಾಗಿ ಹಿಂಗೆ ಊಟ ಮಾಡಿ ಲೇಟ್ ಹಾಕೊಂಡು ಕುಂತಿದ್ದೀನಿ. ಇವಾಗ ಎಲ್ಲ ಪೂರ್ತಿ ನೀವ್ ಹೇಳಿರ.
ಹಣ ಮಾಡಿ ಸಂತೋಷ ಅಣ್ಣ, ಜೀವನದಲ್ಲಿ ಊಟ ತಿಂಡಿ ನೆಮ್ಮದಿ ಎಲ್ಲ.
ಅಯ್ಯೋ, ಅವೆಲ್ಲ ಇದು ಮೂರೊತ್ತಿಗೆ ಒಂದ್ ದಿನ ಊಟ ಮಾಡೋರು, ಅದನ್ನೇ ಊಟ ಮಾಡೋದು. ಏನೇ ಸ್ವಾಮಿ ಇದ್ರಾಗೆ ಒಂದಿನ ಈಗ ಬಂದ್ರೆ ಈಗ ಹೋಗ್ಬೇಕು.
ಎಲ್ಲಿಗೆ ಊರ್ ಹೋಗ್ತೀರಾ?
ಆ
ಈಗ ಬಾ ಅಂದ್ರೆ ಊರ್ ಹೋಗ್ತೀರಾ?
ಅಲ್ಲ ಸ್ವಾಮಿ, ನಾವು ಇವಾಗ ಪರಮಾತ್ಮ ಈಗ ಬಾ ನಿಂದ ಆಗೋಯ್ತು ನಿಂದು ಭೂಮಿ ಮೇಲೆ ಇರೋದು ಅಂತ ಅಂದ್ರೆ ಹೋಗ್ಲೇಬೇಕು.
ಹ್ಮ್ ಹ್ಮ್, ಕರೆಕ್ಟ್.
ಅದನ್ನ ನಾನು ಹೇಳಿದ್ ಸ್ವಾಮಿ.
ಹೋಗಂಗಿದ್ರೆ ಹೋಗ್ಬಿಡ್ರಿ ಮತ್ತೆ ಊರಿಗೆ.
ಊರಿಗೆಲ್ಲ ಹೇಳಿದ್ ನಾನು.
ಹಾ
ಊರಿಗೆಲ್ಲ ಇದು ಹುಟ್ಟಿಸಿದನು ಪರಮಾತ್ಮ, ಅವ್ನು ಯಾವಾಗ ಕರ್ಕಂತ ನಾವು ಹೋಗ್ಲೇಬೇಕಲ್ರ.
ಹಾ,
ಇವಾಗ ನಾವು ಬರಲ್ಲ ಅಂದ್ರೆ ಬಿಡ್ತಾರ
ಬರಲ್ಲ ಅಂತ ಹೇಳ್ರಿ.
ಸ್ವಾಮಿ?
ನಾವು
ನಾನ್ ಬರಲ್ಲ ಅಂತ ಅಂದ್ರೆ ನಂಟ್ರ ಮನೆಗ್ ಬರಲ್ಲ, ನೀವು ಇವತ್ತು ದಿನ ಜಾತ್ರೆನೋ ಹಬ್ಬನೋ ಹರಿದಿನನೋ ಮಾಡ್ಕೊಳ್ರಿ ಅಂತ ಹೇಳ್ಬೋದು. ಆಮೇಲೆ ಇವತ್ತು ಕೆಲ್ಸಕ್ ಬರಲ್ಲ, ನನ್ಗೆ ಹುಷಾರಿಲ್ಲ ಅಂತ ಹೇಳ್ಬೋದು. ಇದು ಫೋನ್ ಮಾಡಿ ಹೇಳಕ್ಕೆ ಇವರು ನಮ್ಮನ್ ಭೂಮಿಗೆ ಹುಟ್ಟಿಸಿ ಕಳ್ಸ್ಯಾರಲ್ಲ ಪರಮಾತ್ಮ.
ಓ, ನಿಮ್ ತಂದೆ ತಾಯಿ ಹೆಸರು ಹೇಳಿ. ನಿಮ್ ತಂದೆ ತಾಯಿ ಹೆಸರು?
ನರ್ಸಿಯಪ್ಪ ಲೇಟ್.
ಮತ್ತೆ ಈಗ ನೀವೇನೋ ಹೇಳ್ತಿದ್ದೀರಾ, ನಾವು ಹುಟ್ಸೋರ್ ದೇವ್ರು ಅಂತಿದ್ದೀರಾ.
ಯಾರು? ಕಲಬೆರಕೆ ಸುಖ ಕುಡಿಯ ನನ್ನ ಮಗ ಅನ್ನ ಕಾಣುತ್ತೆ. ಇವ್ರಿಗೆ ಇವ್ರ ಸ್ವಾಮಿ ಬುದ್ಧಿ
ಬುದ್ಧಿ ಅಲ್ಲ, ನರಸಿಂಹರಾಜು ಬಳ್ಳಾಪುರ.
ಏನಪ್ಪ ಹಿಂಗಾಗ್ಬೋತು ಕತೆ, ಎಲ್ಲ ಉಲ್ಟಾ ಆಗೋತಲ್ಲ. ಇದು ನಾನು ಹುಟ್ಟಿಸ್ತು ನಮ್ ತಂದೆ ತಾಯಿ ಹುಟ್ಟಿಸಿರೋದು. ನಾನ್ ಹೇಳಿದ್ದು ಭಗವಂತ ಈಗ ಬಾ ಅಂದ್ರೆ ಇವ್ ನೋಡ್ದೆ ನಮ್ಮ ಊರಾಗ ಇವತ್ ಮಧ್ಯಾಹ್ನದಾಗ ಇದ್ಕಿದ್ದಂಗೆ ಬಂದ್ ಕೆರೆ ಒಳಗ್ ಬಿದ್ದು ಹೋದ್ರತ್ತ, ಗಾಡ್ಯಾಗ ಬಂದು.
ಎಷ್ಟ್ ಜನ?
ಇಬ್ರು. ಅವಾಗ ಹಂಗೆ ಹೋದ್ ಹೋದ್ ಮಕ್ಕ ಕಲ್ಗ್ ಹೊಡ್ಕೊಂಡ್ರು, ತಗೊಂಡ್ ಹೋದ್ರು, ಏನಾಗಿ ಹೋದ್ರು ಹಾಸ್ಪಿಟ್ಲಿಗೆ. ಅವಾಗ ಹಂಗೆ.
ಯಾವ ಊರಾಗೆ?
ನಮ್ಮೂರ್ ಬಳ್ಳಾಪುರದಾಗೆ.
ನಮ್ಮೂರಾಗ ಬಳ್ಳಾಪುರದಾಗ ಏನೂ ಆಗಿಲ್ಲ ಅಂತ, ಯಾವ ಆಕ್ಸಿಡೆಂಟ್ ಆಗಿಲ್ಲ ಬಿಡ್ರಿ.
ಇಲ್ಲ ಇಲ್ಲ, ಒಟ್ನಾಗ ನಮ್ಮೂರಾಗ ಇವತ್ ಮಧ್ಯಾಹ್ನ 3 ಗಂಟೆ 4 ಗಂಟೆನಾಗ
ಹಾ.
ಅದನ್ನ ನೋಡಿ ಬಂದು ತಲೆ ಸುತ್ತ ಬಂದಂಗಾಗಿ ಮನೆ ಕಂಡು ನೀಗ್ ಎದ್ದಿದ್ದೀನಿ.
ನೀವ್ ಎಲ್ಲಿರೋದಣ್ಣ?
ನಾವು ರೋಡ್ ಪಕ್ಕನೇ ಇರೋದ್ ಮನೆ, ಗೇಟ್ಗೂ ನಮ್ ಮನೆಗೂ ಹತ್ರನೇ.
ಅಲ್ಲಣ್ಣ, ಯಾವ ಊರ್ ನಿಮ್ದು ಅಂದೆ.
ಆ
ನಿಮ್ದು ಯಾವ ಊರಣ್ಣ?
ಓಯ್, ಯಾರನ ಇದು ತಲೆ ಲೂಸ್ ಆಗಿರೋದು ತಮ್ಮ ಮಾತಾಡ್ತಿದ್ದು ಮಾಡು. ನಾನು ಇನ್ನ ಲೂಸ್ ಆಗಿರ್ಲ, ಈಗ ಲೂಸ್ ಆಗ್ತಾ ಐತೆ.
ರೇ ಅಣ್ಣಾರೇ,
ನಿಮ್ ಬಳ್ಳಾಪುರ ನಮ್ದು.
ಅಗಳ ನಿಮ್ದು ಬಳ್ಳಾಪುರ ಆಗ್ಲಿ ಒಪ್ಕೊಂಡೆ.
ಮತ್ತೆ ಎಲ್ಲ ನೀನೇ ಪೂರ್ತಿ ಅಲ್ಲ ಅಲ್ಲ ಪೂರ್ತಿ ನೀನೇ ಅಡ್ರೆಸ್, ನಾನು ಇರೋ ಜಾಗ ಎಲ್ಲ ಅಡ್ರೆಸ್ ಹೇಳ್ತಿದ್ರೆ ಯಾವ ಊರು ಅಂದ್ರೆ?
ನಮ್ದು ಬಳ್ಳಾಪುರ. ಅಣ್ಣ, ನಮ್ದು ಬಳ್ಳಾಪುರನೇ. ಏನ್ ಕಣ ಈ ತರ ಮಾತಾಡ್ತಿದೀನಿ ನೀನು? ನಮ್ದು ಆ
ಹಂಗ ನಮ್ದು ನಮ್ದು
ನಮ್ದು ಬಳ್ಳಾಪುರ, ಅದೇ ರೋಡ್ ಪಕ್ಕ ಮನೆ ಐತಲ್ಲ, ಸೀಟಿನ ಮನೆ.
ಅಲ್ಲ, ನಮ್ದು ಮನೆ.
ನೀವ್ ಹೇಳಿ ಎಲ್ಲಿರೋದ್ ನೀವು, ನಂಗೇನ್ ಗೊತ್ತು?
ನಮ್ದು ಇದ್ರಲ್ಲಿ ಸಿಂಗಾಪುರದಲ್ಲಿರೋದು ನಮ್ದು ಮನೆ. ಸಿಂಗಾಪುರದಲ್ಲಿರೋದು, ಇದ್ರಲ್ಲಿ ಸಮುದ್ರದ ಮ್ಯಾಗಡೆಗೆ ಇರೋದು ನಮ್ಮ ಮನೆ.
ಓ ಹಂಗ. ಅಲ್ಲಿ ಅಲ್ಲಿ ಆಕ್ಸಿಡೆಂಟ್ ಆಯ್ತಾ ಕೆರೆತವ?
ಓ ಹಾ, ಬಳ್ಳಾಪುರದಾಗ ಆಗಿರೋದು.
ಅಲ್ಲ ಸ್ವಾಮಿ, ಸಿಂಗಾಪುರದಲ್ಲಿ ಸಮುದ್ರದ ಮೇಲೆ ನಿಮ್ ಮನೆ ಇರೋದು. ಆ ಸಮುದ್ರ ತವ ಕೆರೆ ಇತ್ತು, ಅಲ್ಲಿ ಆಕ್ಸಿಡೆಂಟ್ ಆಗಿರೋದ? ಯಾರಿಗೂ ಮಧ್ಯಾಹ್ನ ಇಬ್ರು ಆಗಿತ್ತು ಅಂದ್ರಲ್ಲ.
ಎಷ್ಟು ಕೊಡ್ತಿರ್ಬೇಕು ನನ್ನ ಮಗ? ಯಾರು ತಲೆ ತಿನ್ನಕ್ ಸಿಗ್ಲ್ವನಪ್ಪ. ತಲೆ ಮಾತ್ರೆ ಐತ ಮಗ? ತಲೆ ಮಾತ್ರೆ.
ನರಸಿಂಹಣ್ಣ.
ನನ್ ನರಸಿಂಹಣ್ಣಲ್ಲ, ಮನಸ್ಸಲ್ಲ ನಾನು.
ಹ.
ನನ್ ಗಾಳಿ.
ಗಾಳಿ, ಓ ಗಾಳಿ ಅಂದ್ರೆ ಏರು.
ಏರಲ್ಲ, ಗಾಳಿ ಹಿಡಿದಿದ್ದಲ್ಲ ಮನುಷ್ಯರಿಗೆ ಅದು.
ಮನುಷ್ಯರಿಗೆ ಗಾಳಿ ಇದ್ರೆ ಎಲ್ಲ ಉಸಿರಾಡೋದು.
ಅವತ್ತಿನ ಕತೆ ನಂದು. ಯಾರ ಸರಿಯಾದ ಸರಿಯಾದ ಹುಳ ಕೂಡ ನೀನು. ಸರಿಯಾದ ಹುಳ ಅಂದ್ರೆ ರಾತ್ರಿನಾಗೆಲ್ಲ ಯೋಚನೆ ಮಾಡೋ ಹುಳ.
ಏನಣ್ಣ, ಹುಳ ಬಂದೈತೆ ನಿಮ್ಮ ಮನೆ ಹತ್ರ?
ಏನ್ ಎಜುಕೇಶನ್ ಇವರು ಎಜುಕೇಶನ್ಗಳು ಎಷ್ಟು ಮಾಡಿರೋದು?
ಎಜುಕೇಶನ್ ಅಂದ್ರೆ?
ಬರವಣಿಗೆ ಎಷ್ಟೇ ಕ್ಲಾಸ್ ಓದಿರೋದು?
ಬರವಣಿಗೆ?
ಎಷ್ಟೇ ಕ್ಲಾಸ್ ಬರವಣಿಗೆ ತಗೋಬೋದಿದ್ರ?
ನಾನ್ 0 ಪಾಸ್ ಆಗಿದ್ದೀನಣ್ಣ.
ಅದು ಎಲ್ಲಿ ಎಲ್ಲಿ ಓದಿದ್ ನೀವು?
ಆ
ಎಲ್ಲಿ ಓದಿದ್ದು?
ನಮ್ಮೂರ್ ಕೆರೆ ಮೇಲೆ.
ಚೆನ್ನಾಗಿ ಓದಿದ್ರ. ನಮ್ದು ಇನ್ನ ನಾವು SLC fail.
ನಾವು 0 ಪಾಸು.
ಮತ್ತೇನೇ ಕೆಲ್ಸಕ್ಕೆ ಹೋಗ್ಬೋದಾಯ್ತಲ್ಲ?
ಏನ್ ಕೆಲ್ಸ?
ಮೇಷ್ಟ್ರ ಕೆಲ್ಸನೋ, ಬ್ಯಾಂಕಿಂಗ್ ಕೆಲ್ಸನೋ, ಅಥವಾ ಯಾವ್ದನ ಪೊಲೀಸ್ ಆಫೀಸ್ ಕೆಲ್ಸಕ್ಕೆ ಹೋಗ್ಬೋದಾಯ್ತು.
ಏನ್ ಹೋಗ್ ಕೆಲ್ಸಕ್ಕೆ ಹೋಗಿ ಏನ್ ಮಾಡ್ಬೇಕು?
ಆ
ಕೆಲ್ಸಕ್ಕೆ ಹೋಗಿ ಏನ್ ಮಾಡ್ಬೇಕಣ್ಣ? ನಾವ್ ಹೋಗಲ್ಲ ಕೆಲ್ಸಕ್ಕೆ. ಏನ್ ಹೋಗ್ಬೇಕು ಹೇಳ್ರಿ?
ಒಟ್ಟಿಗೆ ಏನ್ ತಿಂತೀಯ ಮತ್ತೀಗ?
ಆ
ಒಟ್ಟಿಗೆ ಏನ್ ತಿಂತೀಯ?
ಅನ್ನ, ಹಿಟ್ಟು, chapati, mutton, chicken, fish, chicken, mutton, ಏಡಿಕಾಯಿ, ಆಮೇಲೆ ತರಕಾರಿ, ಆಲೂಗೆಡ್ಡೆ, ಬದನೆಕಾಯಿ, ಕ್ಯಾರೆಟು, ಆಲೂಗೆಡ್ಡೆ, ಬದನೆಕಾಯಿ, ಟೊಮೊಟೊ, ಸೊಪ್ಪು, ಹುಳ್ಳಿಕಾಯಿ, ಬದನೆಕಾಯಿ, ಕ್ಯಾರೆಟು, ಹುಳ್ಳಿಕಾಯಿ, ಸೊಪ್ಪು, ಕೊತ್ತಂಬರಿ, ಪುದೀನ, ಮೆಂತ್ಯ ಸೊಪ್ಪು, ಹುಳಿ ಸೊಪ್ಪು.
ಯಾರು ಮಾತಾಡಿದ್ರೆ ತಿಕ್ಲಿಡಿದಂಗಿರೋ ಚಾನ್ಸೇ ಇಲ್ಲ. ಇವತ್ತು ನನ್ಗೆ ತಿಕ್ಲಿಡ್ಸತಕ ಬಿಡಲ್ಲ ನಂಗೆ ಕಾಣುತ್ತೆ. ನೀವು ಯಾವ್ದೋ ನಂಬರ್ಗೆ ಏನೋ ತಪ್ಪಿ ಮಾತಾಡಿದ್ರೆ ಸ್ವಾಮಿ, ನಾನು ಮನಸ್ಸಲ್ಲ ನಾನು.
ಅಣ್ಣ, ಈಗ ಕೆಲ್ಸಕ್ಕೆ ಏನ್ ಹೋಗ್ಬೇಕು ಹೇಳಣ್ಣ ನೀನು?
ರೇ ಕೆಲ್ಸ ಹೊಟ್ಟೆ ಪಾಟ್ ನಡೆಯೋದ್ ಬೇಡವಾ? ಬಟ್ಟೆ ಬರೆ, ಸೋಪು, ಶಾಂಪು, ಮನೆಗೆ ಸಕ್ಕರೆ ಟೀ ಪಟ್ನ.
ಅಣ್ಣ ಅಣ್ಣ, ನಾನು ಬಟ್ಟೆನೇ ಚೇಂಜ್ ಮಾಡಲ್ಲ, ಸ್ನಾನನೇ ಮಾಡಲ್ಲ ನಾನು, ಗೊತ್ತಾ ನಿಮ್ಗೆ?
ಆ
ನಾನು ಬಟ್ಟೆನೂ ಚೇಂಜ್ ಮಾಡಲ್ಲ, ಸ್ನಾನನೂ ಮಾಡಲ್ಲ ನಾನು.
ಹಾ ಹಾ ಆಮೇಲೆ
ಇನ್ನೇನಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು? ಶಾಂಪು, ಬಟ್ಟೆ ತಗೊಳ್ಬೇಕಾದ್ರೆ ಕೆಲ್ಸಕ್ಕೆ ಹೋಗ್ಬೇಕು. ನಾನು ಸ್ನಾನನೇ ಮಾಡಲ್ಲ, ಬಟ್ಟೆನೂ ಚೇಂಜ್ ಮಾಡಲ್ಲ. ನಾನು ನೀರು ಕುಡಿಯಕ್ಕೊಂದ್ ಬಿಟ್ರೆ ನಾನು ಸ್ನಾನ ಮಾಡಕ್ ಉಪಯೋಗಿಸೋದೇ ಇಲ್ಲ ನಾನು ನೀರು.
ದೇವ್ರು ನಿಮ್ಮ ಮನೆ ದೇವ್ರೇ ಅದು?
ಆ
ನಿಮ್ಮ ಮನೆ ದೇವ್ರು.
ಹಂಗಂದ್ರೆ?
ನೀವು ಎದ್ರೆ ಬಗಾದ ತೊಳ್ಕೊಂಡು ಊದ್ಗಡ್ಡೆ ಹಚ್ಚೋದ್ ಯಾವ ದೇವ್ರು?
ನರಸಿಂಹಣ್ಣ, ಬಳ್ಳಾಪುರ.
ಅಯ್ಯೋ ಅಯ್ಯೋ ಮಗ, ಒಂಚೂರು ಕಾಲಿ ಸುಮ್ಮ.
ಏನಣ್ಣ? ಕಾಳು ಇದ್ಕಿದ್ ಬಳೆ ಏನ್ ಮಾಡಲ್ಲ ನಾವು, ಇದ್ಕಿದ್ ಬಳೆ ಸಾರು ಮಾಡಿರ್ತಿಲ್ಲ, ಕಾಳು ಇದ್ಕಲ್ಲ ಬಿಡ್ರಿ. ಯಾವ್ರಕಾಯಿ ಬರ್ತಾ ಇಲ್ಲ ಈಗ.
ಕಾಲಿಸಕ್ ಬರೋ ಮಾತ್ರೆ ಬೇರೆ ಇಲ್ಲೋ. ಅಯ್ಯೋ
ಇಲ್ಲ, ಇದ್ಕಿದ್ ಬಳೆ ಸಾರು ಮಾಡಲ್ಲ ಬಿಡೋಣ, ಕಾಳೇನ್ ಇದ್ಕದೇನ್ ಬೇಡ.
ಏನು ನಿನ್ನೆಲ್ಲ ಮಾತಾಡ್ತಾರ, ನಮ್ಗೆ ಇಲ್ಲಿ ತಿಕ್ಕ ಹರ್ದು ಹೋಗ್ತಾಳೆ. ನಮ್ ಗಾಡಿಗೆಲ್ಲ ಓಡಾಡಿ ಓಡಾಡಿ ಅಷ್ಟು ಬರ್ತೈತಿ ಒಂದ.
ಏನಣ್ಣ? ಒಂದು
ನಮ್ಮ ಕರ್ಮನಾಗ ಯಾಕ ಏನು ಅಂತ ತಿಳ್ಕೊಂಡ್ ನಾವು ಏನ್ ಮಾಡೋಣ? ಏನಪ್ಪ ಕರ್ಮ? ಇಲ್ಲಿ ಜನ ಮನೆಗ್ ಮಾತ್ ಕೇಳಲ್ಲ, ಅಲ್ಲಿ ನೋಡ್ರಿ ದುಡ್ಡು ಬೇರೆ ಕೈಯಾಗ ಕಾಸಿಲ್ಲ, ಏನ್ ಮಾಡೋದು?
ಅಣ್ಣ ಊಟ ಮಾಡಿದ್ರಣ್ಣ ಅಲ್ಲಿ?
ಆ.
ಸ್ವಾಮಿ, ನಾನು ಯಾರಿಗೂ ಮಾಡಿದ್ರೆ ನೀವು, ನಾನು ಯಾರು ಅಲ್ಲ, ನಾನು ಮನಸ್ಸಿನಲ್ಲ. ನಾನು ಯಾವ ಊರ್ ಕಡೆಗೆ ಮಾಡಿದ್ರೆ ನೋಡಿ, ನಂಬರ್ ಚೆಕ್ ಮಾಡಿ ನೋಡಿ ಇನ್ನೊಂದ್ಸಲ. ಯಾಕೆ ಸ್ವಾಮಿ ನಮ್ಮನ್ನ ನಿಮ್ಮ ಫೋನ್ ಮಾಡಾಟಕ್ ನಾನು ಸುಮ್ನೆ ಯಾ ಸೂಳೆ ಮಕ್ಕಂಡಿಡ್ದೆ ಫೋನ್ ನಮ್ ಕರ್ಮನ.
ಅಣ್ಣ, ಊಟ ಅಣ್ಣ?